ಬ- ಬಹಳ ಜನ ಈ ಒಂದು ಸಂಸದೀಯ ಪಟುಗಳಿದ್ದಾರೆ, ಭಾಳಷ್ಟು ವರ್ಷಗಳ ಅನುಭವ ಹೊಂದಿರುವಂಥವ್ರಿದ್ದಾರೆ. ಇದನ್ನು ಇವತ್ತು ನೀವು ಅಧಿಕಾರದಲ್ಲಿದ್ದರೆ ನೀವು ಎಳೆದಾಡ್ತೀರಿ, ನಾಳೆ ಬೆಳಗ್ಗೆ ನಾವು ಅಧಿಕಾರಕ್ಕೆ ಬರ್ತೀವಿ, ನಾವು ಎಳೆದಾಡೋದು. ಇದೇನು ತಮಿಳ್ನಾಡಿನಲ್ಲಿ ಜಯಲಲಿತಾ ಮತ್ತು ಕರುಣಾನಿಧಿ ಕಿತ್ತಾಡ್ತಾ ಇದ್ರಲ್ಲ ಆ ಥರನ ಜಯಲಲಿತಾ ಅವ್ರನ್ನ ಸೀರೆ ಎಳೆದ್ರು, ಕೊನೆಗೆ ತ- ಜಯಲಲಿತಾ ಅಧಿಕಾರಕ್ಕೆ ಬಂದಾಗ ಬೆಳಗ್ಗೆ ಐದು ಐದು ಗಂಟೆ ಜಾವಕ್ಕೆ ಹೋಗಿ ಬ- ಕರುಣಾನಿಧಿನ ಎತ್ಕೊಂಡು ಹೋದ್ರು, ಅಯ್ಯಯ್ಯೋ ಕೊಲೆ ಪಣ್ಣೋಡುವಂಗ ಅಂತ ಹೇಳ್ಬಿಟ್ಟು ವ- ವ- ಕರುಣಾನಿಧಿ ಬೊಬ್ಬೆ ಹೊಡಿತಾ ಇದ್ರು. ಹಾಗೆ ಈ ಥರ ರಾಜಕಾರಣನ ನಾವು ಕರ್ನಾಟಕ ತರಬೇಕಾ? ಸೀನಿಯರ್ಸ್ ಇದ್ದೀರಿ ನೀವೆಲ್ಲ, ನೀವೆಲ್ಲ ಬ ಇದು ಅನುಭವಿಗಳಿದ್ದೀರಿ, ಆದರೆ ಇದು ನಡ್ಕೊಳ್ಳೋ ಥರ ರೀತಿ ಸಾರ್ವಜನಿಕರಿಗೆ ಸರಿಯಲ್ಲ ಅಂತ ಅನ್ನಿಸ್ತಾ ಇದೆ. ದಯವಿಟ್ಟು ಆತ್ಮಾವಲೋಕನ ಮಾಡ್ಕೊಳ್ಳಿ. ಬ- ಬಹಳ ಜನ ಈ ಒಂದು ಸಂಸದೀಯ ಪಟುಗಳಿದ್ದಾರೆ, ಭಾಳಷ್ಟು ವರ್ಷಗಳ ಅನುಭವ ಹೊಂದಿರುವಂಥವ್ರಿದ್ದಾರೆ. ಇದನ್ನು ಇವತ್ತು ನೀವು ಅಧಿಕಾರದಲ್ಲಿದ್ದರೆ ನೀವು ಎಳೆದಾಡ್ತೀರಿ, ನಾಳೆ ಬೆಳಗ್ಗೆ ನಾವು ಅಧಿಕಾರಕ್ಕೆ ಬರ್ತೀವಿ, ನಾವು ಎಳೆದಾಡೋದು. ಇದೇನು ತಮಿಳ್ನಾಡಿನಲ್ಲಿ ಜಯಲಲಿತಾ ಮತ್ತು ಕರುಣಾನಿಧಿ ಕಿತ್ತಾಡ್ತಾ ಇದ್ರಲ್ಲ ಆ ಥರನ ಜಯಲಲಿತಾ ಅವ್ರನ್ನ ಸೀರೆ ಎಳೆದ್ರು, ಕೊನೆಗೆ ತ- ಜಯಲಲಿತಾ ಅಧಿಕಾರಕ್ಕೆ ಬಂದಾಗ ಬೆಳಗ್ಗೆ ಐದು ಐದು ಗಂಟೆ ಜಾವಕ್ಕೆ ಹೋಗಿ ಬ- ಕರುಣಾನಿಧಿನ ಎತ್ಕೊಂಡು ಹೋದ್ರು, ಅಯ್ಯಯ್ಯೋ ಕೊಲೆ ಪಣ್ಣೋಡುವಂಗ ಅಂತ ಹೇಳ್ಬಿಟ್ಟು ವ- ವ- ಕರುಣಾನಿಧಿ ಬೊಬ್ಬೆ ಹೊಡಿತಾ ಇದ್ರು. ಹಾಗೆ ಈ ಥರ ರಾಜಕಾರಣನ ನಾವು ಕರ್ನಾಟಕ ತರಬೇಕಾ? ಸೀನಿಯರ್ಸ್ ಇದ್ದೀರಿ ನೀವೆಲ್ಲ, ನೀವೆಲ್ಲ ಬ ಇದು ಅನುಭವಿಗಳಿದ್ದೀರಿ, ಆದರೆ ಇದು ನಡ್ಕೊಳ್ಳೋ ಥರ ರೀತಿ ಸಾರ್ವಜನಿಕರಿಗೆ ಸರಿಯಲ್ಲ ಅಂತ ಅನ್ನಿಸ್ತಾ ಇದೆ. ದಯವಿಟ್ಟು ಆತ್ಮಾವಲೋಕನ ಮಾಡ್ಕೊಳ್ಳಿ. ಬ- ಬಹಳ ಜನ ಈ ಒಂದು ಸಂಸದೀಯ ಪಟುಗಳಿದ್ದಾರೆ, ಭಾಳಷ್ಟು ವರ್ಷಗಳ ಅನುಭವ ಹೊಂದಿರುವಂಥವ್ರಿದ್ದಾರೆ. ಇದನ್ನು ಇವತ್ತು ನೀವು ಅಧಿಕಾರದಲ್ಲಿದ್ದರೆ ನೀವು ಎಳೆದಾಡ್ತೀರಿ, ನಾಳೆ ಬೆಳಗ್ಗೆ ನಾವು ಅಧಿಕಾರಕ್ಕೆ ಬರ್ತೀವಿ, ನಾವು ಎಳೆದಾಡೋದು. ಇದೇನು ತಮಿಳ್ನಾಡಿನಲ್ಲಿ ಜಯಲಲಿತಾ ಮತ್ತು ಕರುಣಾನಿಧಿ ಕಿತ್ತಾಡ್ತಾ ಇದ್ರಲ್ಲ ಆ ಥರನ ಜಯಲಲಿತಾ ಅವ್ರನ್ನ ಸೀರೆ ಎಳೆದ್ರು, ಕೊನೆಗೆ ತ- ಜಯಲಲಿತಾ ಅಧಿಕಾರಕ್ಕೆ ಬಂದಾಗ ಬೆಳಗ್ಗೆ ಐದು ಐದು ಗಂಟೆ ಜಾವಕ್ಕೆ ಹೋಗಿ ಬ- ಕರುಣಾನಿಧಿನ ಎತ್ಕೊಂಡು ಹೋದ್ರು, ಅಯ್ಯಯ್ಯೋ ಕೊಲೆ ಪಣ್ಣೋಡುವಂಗ ಅಂತ ಹೇಳ್ಬಿಟ್ಟು ವ- ವ- ಕರುಣಾನಿಧಿ ಬೊಬ್ಬೆ ಹೊಡಿತಾ ಇದ್ರು. ಹಾಗೆ ಈ ಥರ ರಾಜಕಾರಣನ ನಾವು ಕರ್ನಾಟಕ ತರಬೇಕಾ? ಸೀನಿಯರ್ಸ್ ಇದ್ದೀರಿ ನೀವೆಲ್ಲ, ನೀವೆಲ್ಲ ಬ ಇದು ಅನುಭವಿಗಳಿದ್ದೀರಿ, ಆದರೆ ಇದು ನಡ್ಕೊಳ್ಳೋ ಥರ ರೀತಿ ಸಾರ್ವಜನಿಕರಿಗೆ ಸರಿಯಲ್ಲ ಅಂತ ಅನ್ನಿಸ್ತಾ ಇದೆ. ದಯವಿಟ್ಟು ಆತ್ಮಾವಲೋಕನ ಮಾಡ್ಕೊಳ್ಳಿ.